ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2009 ಮಾಡಲ್ದು ಒಂದು ಹುಂಡಾಯ್ ವರ್ಣ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಕಡೆದು ಒಂದು ಐದಾರು ಫೋಟೋ ಸ್ಕ್ರೀನ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಯಾವುದು ಹುಂಡೈ ವರ್ಣನಾ?
Hyundai Verna.
Okay, 2000?
9 ಮಾಡಲು.
ಓಕೆ, ಓನರ್ ಎಷ್ಟು ಜನ ಸರ್ ಅದು?
ನಾಲ್ಕನೇ ಓನರ್ ಆಗಿದೆ.
ಕಿಲೋಮೀಟ್ರು?
ಸರ್, 1,30,000 ಚಿಲ್ಲರೆ ಓಡಿದೆ.
ಪೆಟ್ರೋಲ ಡೀಸೆಲ್ ಸರ್ ಅದು?
Diesel sir, diesel.
ಏನು ಮೈಲೇಜ್ ಬರುತ್ತೆ ಸರ್ ಗಾಡಿ?
ಸರ್, ಮೈಲೇಜು ನಾವು ಚೆಕ್ ಮಾಡಿಲ್ಲ.
ಹಾಂ.
ಒಟ್ನಲ್ಲಿ ಬರ್ತಾ ಇದೆ ಮೈಲೇಜ್ ಚೆನ್ನಾಗೇನೆ.
ಹಾಂ.
FC insurance fresh ಮಾಡಿಸಿದ್ದು ಸರ್, ಒಂದು ತಿಂಗಳಾಯಿತು ಮಾಡಿಸಿ.
ಓಕೆ.
ಇನ್ನು RC card RTOದಿಂದ ಬಂದಿಲ್ಲ, ಇನ್ನೊಂದು 4-5 ದಿವಸದಲ್ಲಿ ಬಂದ್ಬಿಡ್ತದೆ ಅದನ್ನು.
ಹ್ಞೂ.
ನಾಲ್ಕು ಹೊಸ ಟೈರು, ಮ್ಯಾಗ್ ವೀಲ್ ಹಾಕ್ಸಿದ್ದೀವಿ.
ಓಕೆ.
ಗಾಡಿ ಆಯಲ್ ಸರ್ವಿಸ್ ಸಮೇತ ಫ್ರೆಶ್ ಮಾಡಿಸಿದ್ದೀವಿ, ಏನೂ ಮಾಡ್ಸಂಗಿಲ್ಲ. ಇಂಟೀರಿಯರು ತುಂಬ ಚೆನ್ನಾಗಿದೆ.
ಹ್ಞೂ.
ಬಾಡಿ ಲೈನ್ ಪೂರ್ತಿ ಒರ್ಜಿನಲ್ ಇದೆ.
ಹ್ಞೂ.
ಟಿಂಕರ್ ಪಂಕರ್ ಕೆಲಸ, ಪೈಂಟ್ ಕೆಲಸ ಏನೂ ಇಲ್ಲ ಗಾಡಿನಲ್ಲಿ.
ಓಕೆ.
ಬರೇ ತಗೊಂಡವರು ಬರೇ ಡೀಸೆಲ್ ಹಾಕಿಸ್ಕೊಂಡು ಓಡಿಸ್ಕೋಬೇಕಷ್ಟೆ.
ಹ್ಞೂ ಹ್ಞೂ ಓಕೆ, ಒಳಗಡೆ AC, ಪೋಷನ್ ಪೋರ್ಂಡ್ ಎಲ್ಲ ಇದಾವೆ?
ಎಲ್ಲ ಇದ್ದಾವೆ ಸರ್.
ಓಕೆ, ಸೀಟ್ಸ್ ಎಲ್ಲ ಓಕೆ ಇದಾವೆ?
ಸೀಟ್ಸ್ ಎಲ್ಲ ಓಕೆ ಇದ್ದಾವೆ.
ಓಕೆ, ಈಗ ಗಾಡಿ ಮೇಲೆ ಹಂಗಾರೆ ಸಮಸ್ಯೆ ಏನೂ ಇಲ್ಲ, ಗಾಡಿದು ಕೆಲಸ ಆಗಲಿ? ಡಾಕ್ಯುಮೆಂಟ್ಸಿಂದು?
ಏನೂ ಇಲ್ಲ, ₹1 ಪ್ರಾಬ್ಲಮ್ ಇಲ್ಲ ಸರ್. ಡಾಕ್ಯುಮೆಂಟ್ದು ₹1 ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಗಾಡಿನಲ್ಲೂ ₹1ದು ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ.
ಬೇಕಿದ್ರೆ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಲಿ.
ಓಕೆ.
ಹ್ಞೂ.
ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇದು ತುಮಕೂರು ಲೊಕೇಶನ್, ಸಿಟಿನೇ, ತುಮಕೂರು ಸಿಟಿನೇ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ವ್ಯಾಪಾರ 2 ಲಕ್ಷ ಹೇಳ್ತಿದ್ದೀವಿ.
ಹ್ಞೂ.
ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
2 ಲಕ್ಷ ಹೇಳ್ತಿದ್ದೀರಾ, ಬಂದಾಗ ಇನ್ನೂ ಸ್ವಲ್ಪ ಕಡಿಮೆ ಮಾಡಿಕೊಡ್ತೀರಾ?
ಕಡಿಮೆ ಮಾಡಿಕೊಡ್ತೀವಿ.
ಓಕೆ, ನಂಬರ್ ಇದೆ ಹಾಕಿರಲಾ?
ಹೌದು ಸರ್, ಇದೆ.
ಸರಿ ಸರ್.